ಓಪಿ ಸರ್ ನಿನ್ನೆ ನಾನು ನೋಡಿದೆ ತಾವು ನಮ್ಮ ಭೀಮಾ ಸಿಂಹ ಬಗ್ಗೆ ಪ್ರೆಸ್ ಮೀಟಲ್ಲಿ ಮಾತಾಡಿದೆ ಅಲ್ಲಿ ಸೊ ಆ ವಿಷಯದಲ್ಲಿ ಜಗದೀಶ್ ಗೌಡ್ರಿಗೆ ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಈ ವರ್ಷದಲ್ಲಿ ಒಂದು ದೊಡ್ಡ ಹಿಟ್ಟಾಗೋಕ್ಕೆ ಮಾಡೋದಕ್ಕೆ ಆ್ಯಕ್ಚುಲಿ ತಾವು ಮಾತಾಡಿದ್ರಿ ನಾವೆಲ್ಲ ನಿಮ್ಮನ್ನ ಫಾಲೋ ಮಾಡ್ಕೊಂಡು ಬಂದಿವೆ ಸರ್ ನೀವು ಯಾವಾಗ ಡೈರೆಕ್ಷನ್ ಅಂತ ಬಂದರೆ ಅವತ್ತು ನೀವು ಸಿನಿಮಾಗಳು ನಾವು ಕಾಯ್ತಾ ಇದ್ದಾವೆ ಇವತ್ತು ಕೂಡ ನಿಮ್ಮ ಸಿನಿಮಾ ನಾವು ಬ ಒಬ್ಬ ಲರ್ನಿಂಗ್ ಡೈರೆಕ್ಟ್ರಾಗಿ ಹೋಗಿ ನೀವು ಸಿನಿಮಾ ನೋಡೋಕೆ ನಾನು ಕಾಯ್ತಾ ಇದ್ದೀನಿ ಇವತ್ತು ಅಭಿಮಾನಿಯಾಗಿ ಕೂಡ ಕಾಯ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನೋ ಡೌಟ್ ಈ ಸಿನಿಮಾ ಈ ವರ್ಷದ ಕೊನೆಗೆ ಬಂದ್ರು ಸುಮಾರು ವರ್ಷ ನಾಪತ್ತಲ್ಲಿರುವಂಥ ಒಂದು ಸಿನಿಮಾ ಆಗುತ್ತೆ ಇದು ಅದಂತೂ ವಿತೌಟ್ ಡೌಟ್ ನಾನು ಹೇಳ್ತೀನಿ ನಾನು ನಿಮಗೆ ಹೇಳ್ತಿದ್ದೆ ಯಾವಾಗಲೂ ಸರ್ ಡೈರೆಕ್ಷನ್ ಮಾಡಿ ಸರ್ ಅಂತ ಗಮನ ಇದೆಯಾ ಸರ್ ಡೈರೆಕ್ಷನ್ ಮಾಡಿ ಸರ್ ಡೈರೆಕ್ಷನ್ ಮಾಡಿ ಸರ್ ಅಂತ ಸೊ ಅವರೆಲ್ಲೋ ಬಿಸಿ ಇರೋರು ಮೋಸ್ಟ್ಲಿ ಅವ್ರು ಮಾಡ್ದಾಗ ಕರಿತಾರೋ ಅನ್ಕೊಂಡೆ ಶ್ರೀಕಾಂತ್ ಅವ್ರ ಮೇಲೆ ತುಂಬ ಆಸೆ ಇತ್ತು ಎಂಗೂ ಸಡಗ ಮಾಡಿದ್ರು ಮೆತ್ತಿಗೆ ಹೇಳ್ಕೊಂಡೋಗ್ಬಿಡ್ತಾರೋ ಸರ್ ನಮ್ಮವರ ಸರ್ ವರ್ಕಾಲಕ್ಕೆ ಸರ್ ಅಂತ ಅದು ಮಾಡಲಿಲ್ಲ ಅವರು ನಾನೇ ಗೊತ್ತು ಹೇಳಿದ್ದೆ ಸರ್ ಹೇಳಿ ಉಪಿಸ್ ಮಾಡಿದಾಗ ಅಂತ ಅದೇ ನನಗೆ ಲೈಫ್ ಟೈಮ್ ಒಂದು ಡೈರೆಕ್ಷನ್ ಮಾಡಿದ್ರೆ ನಫ್ ಆಗಲಿ ಯಾವುದು ಅಂತ ಅದು ಸೊ ನಿಮ್ಮ ಡೈರೆಕ್ಷನ್ ಸದಾ ಇರ್ತೀನಿ ನಾನು ಆ ವಿಷಯದಲ್ಲಿ ಹಂಗಾಗಿ ಬರುವಂಥ ಯಾರೇ ನಿರ್ದೇಶಕರಾಗಲಿ ನೀವೊಂದು ನಾ ಅವತ್ತೇ ಹೇಳಿದ್ದೆ ಅವ್ರಿಗೆ ಗಾಡ್ ಫಾದರ್ ಟು ದ ಕನ್ನಡ ಇಂಡಸ್ಟ್ರಿ ಆ್ಯಸ್ ಎ ಡೈರೆಕ್ಟರ್ ಅಂತ ನಾವೆಲ್ಲ ಬಂದರೆ ನಿಮ್ಮ ಶಿಷ್ಯರಾಗಿ ನಿಮ್ಮ ದಾರಿನ ಉಳ್ಕೊಂಡು ಬಂದಂಥವ್ರು ಸೊ ಹಂಗಾಗಿ ಯಾವತ್ತಿದ್ರು ನಿಮ್ಮ ಡೈರೆಕ್ಷನ್ಗೆ ನಾವು ಕೂಡ ಒಬ್ಬ ಅಭಿಮಾನಿಯಾಗಿ ಕಾಯ್ತಾ ಇರ್ತೀನಿ ಒಳ್ಳೇದಾಗಲಿ ಒಳ್ಳೇದಾಗತ್ತೆ ಕೂಡ ಅಲ್ಲ ಸರ್ ವೇಣು ಸರ್ ಶ್ರೀಕಾಂತ್ ಸರ್ ಶಿವಣ್ಣ ಯಾವಾಗಲೂ ಒಂದು ಫಂಕ್ಷನಲ್ಲಿ ಹೇಳಿದರು ಶ್ರೀಕಾಂತ್ ಮೇಡಮ್ ಚೆನ್ನಾಗಿ ಗೊತ್ತು ಏನು ಇಲ್ಲಾಂದ್ರೆ ಹೋಗೋದಿಲ್ಲ ಏನೇ ಇದ್ರೆ ಮಾತ್ರ ಹೋಗೋದು ಶ್ರೀಕಾಂತ್ ಅಂದ್ರೆ ಏನೋ ಒಂದು ಒಂದು ಬೇರೆ ಲೆಕ್ಕಾಚಾರನೇ ಆಗತ್ತೆ ಒಳ್ಳೇದಾಗತ್ತೆ ಕೂಡ ಒಳ್ಳೆ ಮನ್ಸು ನಾಗಿ ಪುಡಿ ಎಲ್ಲಾ ಸಿಕ್ಕಾಪಟ್ಟೆ ವರ್ಕ್ ಮಾಡ್ತಾ ಇದೀರ ಉಫೀಸರ್ನ ಅವರ ಅವ್ರ ಆಲೋಚನೆಗಳ ತಕ್ಷಣ ನೀವು ಸಪೋರ್ಟ್ ಮಾಡಿ ಇವತ್ತು ಎಲ್ಲರೂ ದೊಡ್ಡ ವಿಷಯದಲ್ಲಿ ನಿಂತಿದ್ದಾರೆ ಈ ಸಿನಿಮಾ ಖಂಡಿತವಾಗ್ಲು ಸುಮಾರು ವರ್ಷ ಕಾಪಾ ಇಟ್ಕೊಳ್ಳುವಂತ ಒಂದು ಅದ್ಭುತವಾದ पैन इंडिया सिंम ने हल्को Thank you very much.